A P M C market ಇಪ್ಪತ್ತೈದು ಎಕರೆಯಲ್ಲಿ A P M C market ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ವಿ. ನಮ್ಗೆ ಅವಾಗ ಗೊತ್ತಿಲ್ಲ, ನಾವ್ ಈ ತರ ರೋಡ್ ಸೈಡಲ್ಲಿ ಬಂದಾಗ ಇದು ಒಂದು ಕಾಡ್ ತರ, ಬರೀ ಮರಗಳು ಮರಗಳು ಕಾಣೋ ತರ ಕಾಣಿಸ್ತು. ಆ, ಇನ್ನೇನು ಕಾಣ್ಲಿಲ್ಲ. ಗುಡ್ಡ ಇದೆ, ಬೆಟ್ಟ ಇದೆ, ಇವೇನು ನಮ್ ಗಮನಕ್ಕೆ ಅವತ್ತು ಬರ್ಲಿಲ್ಲ. ರೋಡ್ ಪಕ್ಕದಲ್ಲಿ ನಿಂತಾಗ ಒಂದ್ ಕಾಡ್ ಕಾಣಿಸ್ತಾ ಇತ್ತು, ಬರೀ ಮರಗಳೇ ಕಾಣ್ತಾ ಇತ್ತು. ಎಲ್ಲೂ ನಮ್ಗೆ ಆ, ಬೆಟ್ಟ ಇದ್ದಿದ್ದು, ಗ್ರಾನೈಟ್ ನಿಧಿ ಇದ್ದಿದ್ದು ಆ, ಎಲ್ಲೂ ಕಾಣಿಸ್ಲಿಲ್ಲ ನಮ್ಗೆ. ಆ ಸಂದರ್ಭದಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ. ಅದಾದ್ಮೇಲೆ ಒಂದ್ ಒಂದು ರೈತರು ಅನ್ನದಾತರಿಗೊಂದು
ಏ ಇರಪ್ಪ ಒಂದ್ ನಿಮಿಷ.
ಅನ್ನದಾತರಿಗೆ ಈ ಭಾಗದಲ್ಲಿ ಏನಾದ್ರೂ ಮಾಡ್ಬೇಕು. ನಾನು ಎಕ್ಸ್ಪ್ರೆಸ್ ಹೈವೇ ನೋಡ್ತಾ ಇದ್ದೆ. ಅದಾದ್ಮೇಲೆ ಒಂದು ದೂರದೃಷ್ಟಿಗಿಂತ ಜಾಸ್ತಿ ಯೋಚನೆ, ಕುಪ್ಪಮ್ಮಲ್ಲಿ ಏರ್ಪೋರ್ಟ್ ಆಗ್ಬೋದು, ಒಂದಲ್ಲ ಒಂದಿನ ಏರ್ಪೋರ್ಟ್ ಆಗ್ಬೋದು ಅನ್ನೋದೆಲ್ಲ ನನ್ನ ತಲೆಯಲ್ಲಿ ಇಟ್ಕೊಂಡು ರೈತರಿಗೆ ಇದು ಯೋಗ್ಯವಾಗಿದೆಯಾ ಜಾಗ ಅಂತ ನಾನು ಮಾರ್ಕೆಟ್ ಮಾಡ್ಬೇಕು, ಎಲ್ಲಾದ್ರೂ ಒಂದು ಹೈವೇ ಅಲ್ಲೇ ಮಾರ್ಕೆಟ್ ಮಾಡ್ಬೇಕು ಅಂತ ಒಂದ್ ಎರಡು ಕಡೆ ನೋಡಿದ್ವಿ ನಾವು. ವಿಕೋಟ ಕಡೆನೂ ಒಂದ್ ಮಾರ್ಕೆಟ್ ಜಾಗ ಹುಡುಕ್ದೆ, ರಾಜ್ಪೇಟ್ ರೋಡ್ ಕಡೆನೂ ನೋಡಿದೆ. ಅದೊಂದ್ ಚೂರ್ ಆ ಕಡೆ ಆಂಧ್ರನೇ ಮುಟ್ಟೋ ಮಟ್ಟಕ್ಕಿತ್ತು ಆ ಜಾಗ. ಇದು ಮಾತ್ರ ನಮ್ಗೆ ಬಾರ್ಡರ್ ಅಲ್ಲಿ ಜಾಗ ಇತ್ತು. ಅದು ಹುಡ್ಕುವಂತ ಸಂದರ್ಭದಲ್ಲಿ ಈ ಭಾಗದ M B A M B A ಕೃಷ್ಣನು ಕೂಡ ಈ ಜಾಗದಲ್ಲಿ ಇದೆ ಅಂತ ಸರ್ವೆ ನಂಬರ್ ಇದೆ ಅಂತಂದಾಗ ಇಪ್ಪತ್ತೈದು ಎಕರೆ ನಾವು ಜಾಗ ಹುಡ್ಕುವಂಥದ್ರಲ್ಲಿ ಯಶಸ್ವಿ ಆದ್ವಿ. ಅದಾದ್ಮೇಲೆ ನಾನು ಸರ್ಕಾರದ ಗಮನಕ್ಕೆ ತಂದಾಗ ಎ ಪಿ ಎಂ ಸಿ ಗುಟ್ಟ ಇದ್ದಾಗ, ಮರಗಳಿದ್ದಾಗ, ಕಾಡಿದ್ದಾಗ ಯಾವ ಅನುದಾನ ಕೊಡೋದು, ಲೆವೆಲ್ಲೇ ಇಲ್ಲ, ಎಷ್ಟು ಜಾಗ ಹುಡ್ಕಿದೀರಿ ಅಂತ ಲೆವೆಲ್ಲೇ ಇಲ್ಲದೆ ಇದ್ದಾಗ ನಾವ್ ಹೆಂಗೆ ಅಲ್ಲಿ ಡಿ ಪಿ ಆರ್ ಮಾಡಕ್ಕಾಗತ್ತೆ? ಹೈಟೆಕ್ ಮಾರ್ಕೆಟ್ ಬೇಕು ಅಂತೀರಾ, ಬಂದ್ರೆ ಕಾಡಿದೆ, ಗುಟ್ಟ ಇದೆ, ಮರಗಳಿದಾವೆ, ನಾವ್ ಹೆಂಗೆ ಆ ಪ್ರಪೋಸಲ್ ಮಾಡೋ ಡಿ ಪಿ ಆರ್ ಮಾಡ್ಬೇಕಂದ್ರೆ ಲೆವೆಲ್ ಇರ್ಬೇಕು. ಆ, ಆಮೇಲೆ ನಮ್ಗ್ ಗೊತ್ತಾಯ್ತು ಎ ಪಿ ಎಂ ಸಿ ಅಲ್ಲಿ ಅನುದಾನ ಲೆವೆಲ್ ಮಾಡೋದಕ್ಕೆ, ಮರಗಳು ತೆಗಿಯೋದಕ್ಕೆ, ಆ, ನೆಲಸಮ ಅಂದ್ರೆ ರೋಡ್ಗೆ ಲೆವೆಲ್ ಮಾಡೋದಕ್ಕೆ ಇವರು ಅನುದಾನನ ಕೊಡಲ್ಲ ಅಂತ ಅವತ್ ನನ್ಗೆ ಅರ್ಥ ಆಗಿತ್ತು. ಅದಾದ್ಮೇಲೆ ನಾವ್ ವಾಪಸ್ ಹೋದ್ವಿ, ಸರ್ಕಾರದಲ್ಲಿ ಒಂದ್ ಕಮಿಟಿನ ಫಾರಂ ಮಾಡ್ಕೊಂಡ್ವಿ. A P M C committee K G ಎಫ್ಗೆನೆ separate ಬೇಕು ಅಂದಾಗ ನಾಮಿನೇ ನಾಮಿನೇಟೆಡ್ ಕಮಿಟಿನ ಮಾಡ್ಕೊಡ್ತಾರೆ. ಅದಾದ್ಮೇಲೆ ಏನ್ ನನ್ಗೆ ಸಂಕಲ್ಪ, ರೈತರಿಗೊಂದ್ ನ್ಯಾಯ ಕೊಡ್ಬೇಕಲ್ಲ, ಈ ಭಾಗದಲ್ಲಿ ರೈತರು ಎಷ್ಟೋ ಸತಿ ಅವ್ರ ಬೆವರಿಗೆ, ಅವ್ರ ಕಷ್ಟ ಬಿದ್ದಿರೋದಕ್ಕೆ, ಅವ್ರ ಅವ್ರು ಎಷ್ಟೋ ಕಷ್ಟ ದಿನಗಳನ್ನ ಅನುಭವಿಸಿರೋದಕ್ಕೆ ನ್ಯಾಯ ಸಿಗುವಂತ ಆ ನಾನು ಒಂದು ನೆಲೆನ ಕ್ರಿಯೇಟ್ ಮಾಡ್ಬೇಕು ಅಂತ ಅನ್ಕೊಂಡಾಗ ಅವ್ರಿಗೊಂದು ನೆಲೆನ ನಾವೇ ಸೃಷ್ಟಿ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ನಮ್ಗ ಆ ಜಾಗ ಯೋಗ್ಯವಾಗಿರೋದು ಅಂತ ನನ್ಗೆ ಅನ್ನಿಸ್ತು. ಅದಾದ್ಮೇಲೆ ಏನೋ ಕಷ್ಟಗಳು, ಆ ತುಂಬಾ ಕಷ್ಟಗಳನ್ನ ನಾನು ಫೇಸ್ ಮಾಡ್ಬೇಕಾಗಿ ಬಂತು. ಹೇಳ್ಬೇಕಿದನ್ನ ನಾನು ಎಂತ ನಾನು ಗೌರವ ಕಳ್ಕೊಳ್ಳೋ ಅಂತ ಪರಿಸ್ಥಿತಿಗೆ ನಿಂತ್ಕೊಂಡೆ ಅಂತಂದ್ರೆ, ನಂದೇ ಆದದ್ ಸರ್ಕಾರದಲ್ಲಿ ನಂದೇ ಆದದ್ ಸರ್ಕಾರದಲ್ಲಿ ಒಂದ್ ಮುನ್ನೂರು ಕೋಟಿ ಹಗರಣ ಆಗಿದೆ. ಗ್ರಾನೈಟ್ ರಾತ್ರಿಯಲ್ಲಿ ಪ್ರತಿದಿನ ಒಂದ್ ನೂರ್ ಕೋಟಿಯಷ್ಟು ದುಡ್ಡನ್ನ ಮಾಡಿದೀವಿ ಅಂತ ಹೇಳ್ಬಿಟ್ಟು ಒಂದು ಅಪಪ್ರಚಾರದ ಜೊತೆಯಲ್ಲಿ ಕಂಪ್ಲೇಂಟ್ ಹೋಗುತ್ತೆ. ಸ್ಟೇಟ್ ಲೆವೆಲ್ವರೆಗೂ, ಮಿನಿಸ್ಟ್ರ್ವರೆಗೂ, ಮೈನ್ಸ್ ಮಿನಿಸ್ಟ್ರ್ವರೆಗೂ ಹೋಗುತ್ತೆ. ಆಮೇಲೆ ಎ ಪಿ ಎಂ ಸಿ ಮಿನಿಸ್ಟ್ರಿಗೂ ಹೋಗುತ್ತೆ. ಅದಾದ್ಮೇಲೆ ಎಲ್ಲೋ ಒಂದ್ ಹತ್ರ ತಲೆ ಬಗ್ಸ್ದಂಗ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ನೋವಿಂದ ನಾನು A P M C market ಮತ್ತೆ ಆ ಆಫೀಸ್ ಕಡೆಗೆ ನಾನು ತಲೆ ಹಾಕ್ಬಾರ್ದು ಅಂತ ಹಠ ಮಾಡ್ತೀನಿ. ಒಂದ್ ಒಂದ್ ತಿಂಗಳು ಎರಡ್ ತಿಂಗಳು ನಂಗೆ ಮನ್ಸ್ ಬರಲ್ಲ ಹೋಗೋದಕ್ಕೆ. ಏನ್ ಪೇಪರಲ್ಲಿ ಬಂದಿದ್ದೇ ಬಂದಿದ್ದು, ಪೇಪರ್ಗಳಲ್ಲಿ ಸುದ್ದಿ ಮಾಡಿದ ತಕ್ಷಣ ಅದು ಆ ಪೇಪರ್ ಕಟ್ಟಿಂಗ್ ಎತ್ಕೊಂಡು ಹೋಗ್ತಾರೆ. ಬಹಳ ರೈತರ ಬಗ್ಗೆ ಕಾಳಜಿ ಇರುವಂತವ್ರು, ಕಳಕಳಿ ಇರುವಂತವ್ರು ಏನ್ ಮಾಡ್ತಾರೆ, ಆ ಪೇಪರ್ ಕಟ್ಟಿಂಗ್ ಎತ್ಕೊಂತಾರೆ. ಪೇಪರಲ್ಲಿ ನ್ಯೂಸ್ ಹಾಕೋದಕ್ಕೂ ಅವರೇ ಕಾರಣ. ಅದಾದ್ಮೇಲೆ ಹಗರಣಗಳಾಗ್ತಾ ಇದೆ, ರಾತ್ರಿಯಲ್ಲಿ ಗ್ರಾನೈಟ್ ಹೋಗ್ತಾ ಇದೆ, ತುಂಬಾ ವ್ಯಾಲ್ಯೂಬಲ್ ಸ್ಟೋನ್ ಸಿಕ್ಬಿಟ್ಟಿದೆ, ನಿಧಿ ಸಿಕ್ಕಿದೆ, ಹತ್ತತ್ರ ನೂರ್ ಕೋಟಿ ಈಗ ಹೊಟ್ಟೋಗಿದೆ, ನೂರ್ ಕೋಟಿ ಬೆಲೆ ಬಾಳುವಷ್ಟು ಕಲ್ಲುಗಳೇ ಹೊಟ್ಟೋಗಿದೆ ಅಂತ. ಇವತ್ ಮತ್ತೆ ಆರ್ ತಿಂಗಳಾದ್ಮೇಲೆ ನಾನು ಕಾಲಿಡ್ತಾ ಇದ್ದೀನಿ ನೋಡಿ, ಅಲ್ಲೇ ಇದೆ ಗುಟ್ಟಗಳು, ಅಲ್ಲೇ ಇದೆ ಕಲ್ಲುಗಳು. ಅವತ್ ಆತ್ರ ಬಿದ್ದಿದೆ ಏನಂದ್ರೆ, ನನ್ ಜೊತೆ ಯಾರು ಇಟಾಚಿ ಕೊಟ್ಟಿದ್ರು, ಜೆ ಸಿ ಬಿ ಕೊಟ್ರು, ಡೀಸೆಲ್ ಕೊಟ್ಟಿದ್ರು, ಆ ದಿನಗಳಲ್ಲಿ ಸಾಲ ಕೊಟ್ಟಿದ್ರು. ನಮ್ಗೆ ಏನು ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚಾಯ್ತು ಡೀಸೆಲ್ಗೆ, ಇಟಾಚಿ ಬಾಡಿಗೆ ಕಟ್ಟಿಲ್ಲ ನಾವ್ ಇವತ್ತವರೆಗೂ, ಇನ್ನೂ ಇಟಾಚಿ ಬಾಡಿಗೆ ಕಟ್ಟಿಲ್ಲ ನಾನು, ಡೀಸೆಲ್ ದುಡ್ಡು ಕಟ್ಟಿಲ್ಲ. ಯಾಕಂದ್ರೆ ಇವತ್ ನಾನ್ ನೆನ್ಸ್ಕೊಬೇಕು, ಭಾರ್ಗವಣ್ಣ ಅವ್ರು ಡೀಸೆಲ್ ಸಾಲ ಕೊಡ್ತಾರೆ, ಇಟಾಚಿ ಕೊಡ್ತೀನಿ ಅಂತ ಅಂದ್ಬಿಟ್ಟು A P M C director ಮಾಡಿದಕ್ಕೆ ಅಯ್ಯಪ್ಪ ಆ ಪಾರನಹಳ್ಳಿ ಅಧ್ಯಕ್ಷರಾಗಿದ್ರು. ಅದಾದ್ಮೇಲೆ ನಮ್ ಜೊತೆ ಬಂದಿದ ತಕ್ಷಣ ನನ್ನ ನನ್ನ ಹೆಸರು ಉಳಿದೋಗ್ಲಿ ಅಂತ ಯಾಕೆ ಇವೆಲ್ಲ ಪ್ರಯತ್ನ ಮಾಡ್ತೀವಿ, ಪ್ರೊಸೀಜರ್ ಮಾಡಿದೀವಿ ಬಿಟ್ಟಿದೀವಿ ಅನ್ನೋದು ಬರ್ಲಿಲ್ಲ. ನಮ್ ರೈತರಿಗ್ ಒಂದ್ ಮಾರ್ಕೆಟ್ ಮಾಡ್ತಾ ಇದೀವಿ. ವಾಲಂಟ್ರಿಯಾಗಿ ಯಾರ್ಯಾರು ಅವತ್ ನನ್ ಜೊತೆ ಲೆವೆಲ್ ಮಾಡೋದಕ್ ನಿಂತ್ಕೊಂಡ್ರು ಅವರೆಲ್ಲಾನು ಅಪರಾಧಿಗಳಾಗಿ ನಿಂತ್ಕೊಂಡಿದ್ರು ಎಲ್ಲಾರ ಮುಂದೆ, ಸರ್ಕಾರದ ಮುಂದೆ. ನಂದೇ ಸರ್ಕಾರದಲ್ಲಿ ನಾನ್ ಎ ಪಿ ಎಂ ಸಿಗ್ ಜಾಗ ಕೊಟ್ಟು ಅದಕ್ಕೆ ಎಪ್ಪತ್ ಲಕ್ಷ ದುಡ್ಡು ಕೊಡಿಸ್ತೀನಿ. ನಮ್ಮ ಹತ್ರ ದುಡ್ಡಿರಲ್ಲ. ಎ ಪಿ ಎಂ ಸಿ ಅಲ್ಲಿ ಎಪ್ಪತ್ ಲಕ್ಷ ದುಡ್ಡು ಕೊಟ್ಟು ನಾವ್ ಈ ಜಾಗ ತಗೊಳ್ಳೋದು. ಎ ಪಿ ಎಂ ಸಿಗ್ ನಾವು ಸುಮ್ನೆ ಜಾಗ ಕೊಡಲ್ಲ. ಇಂಥವೆಲ್ಲ ಇದ್ದಾಗ ಅಸೂಯೆಯಿಂದ ಅಸೂಯೆಯಿಂದ ದ್ವೇಷದಿಂದ ರೈತರ ಕೆಲಸ ಅರ್ಧದಲ್ಲಿ ನಿಲ್ಲಿಸಬಾರ್ದು ಅಂತ ನನ್ಗೆ ಮಾರ್ಗದರ್ಶನ ಕೊಟ್ಟು ಬುದ್ಧಿ ಹೇಳಿ, ಒಂದು ಎಲ್ಲಿ ಅವಮಾನ ಆಗಿರುತ್ತೋ ಅಲ್ಲಿ ಹತ್ ಸತಿ ಇಪ್ಪತ್ ಸತಿ ಕರ್ಕೊಂಡೋಗಿ ಮತ್ತೆ ಅರ್ಥ ಮಾಡಿಸಿದಾಗ ಅಧಿಕಾರಿಗಳು ಅಲ್ಲಿಂದ ಕದ್ಲಿ, ಎಲ್ಲಿ ಆಚೆ ಕದ್ಲಿ ಬಂದಿರಲ್ಲ, ಮೈನ್ಸ್ ಡಿಪಾರ್ಟ್ಮೆಂಟ್ ಅವರು, ಎ ಪಿ ಎಂ ಸಿ ಡೈರೆಕ್ಟ್ರು, ಎಲ್ಲ ಅಧಿಕಾರಿಗಳು ಸ್ಟೇಜ್ ಬೈ ಸ್ಟೇಜ್ ಬರ್ತಾರೆ. ಡಿ ಪಿ ಆರ್ ಮಾಡ್ಲೇಬೇಕಂದ್ರೆ ನಿಮ್ಮ ಹಂತದಲ್ಲೇ ನೀವು ಮಾಡಿ, ಹೇಗ್ ಮಾಡ್ಬೋದು, ಏನ್ ಪ್ರೊಸೀಜರ್ ಫಾಲೋ ಮಾಡ್ಬೇಕು, ನಾವ್ ಏನ್ ತಪ್ಪು ಮಾಡಿದೀವಿ, ಎಲ್ಲಿ ವೈಲೇಟ್ ಮಾಡಿದೀವಿ, ಯಾವ ರೂಲ್ಸ್ ವೈಲೇಟ್ ಮಾಡಿದೀವಿ, ಗುಟ್ಟುಗಳನ್ನೆಲ್ಲ ತೆಗೆದು ಎಲ್ಲಿ ಹಾಕ್ಬೇಕು ಅಂತಂದಾಗ ಅವರೇ ಒಂದು ತಿಂಗಳು ಎರಡು ತಿಂಗಳ ಕಾಲ ಇಂಜಿನಿಯರ್ಸ್ನ ಕರ್ಕೊಂಡು ಎ ಪಿ ಎಂ ಸಿ.
ಅಧ್ಯಕ್ಷರು ಮತ್ತೆ ಕಮಿಟಿಯವ್ರ ಜೊತೆ ಚರ್ಚೆ ಮಾಡಿ ಜಾಗ ತೋರಿಸಿ ಎಲ್ಲಿದೆ ಏನು ಅಂತ ಎಲ್ಲ ಬಂದಾಗ ನಾವು ಸ್ವಲ್ಪ ಅಷ್ಟು ಕೆಲಸ ಮಾಡಿರ್ತೀವಿ. ಎ ಪಿ ಎಂ ಸಿ ಜಾಗ ಬರೀ ಗ್ರಾನೈಟ್ ಇಂದ ತುಂಬಿದೆ. ಇದೆ ಇಪ್ಪತ್ತೈದು ಎಕರೆ ಜಾಗ ರೋಡ್ ಸೈಡ್ ಅಲ್ಲಿ ಇದೆ, ಟೂ ಕಿಲೋಮೀಟರ್ಸ್. ಇವತ್ತು ನಾವು ಎರಡು ಕೋಟಿಯಲ್ಲಿ ಸರ್ಕಾರನು ಕಾಂಪೌಂಡ್ ಹಾಕಿದೆ. ಎರಡು ಕೋಟಿಯಲ್ಲಿ ಎರಡು ಕಿಲೋಮೀಟರ್ ಹೈವೇಗೆನೆ ಎರಡು ಕಿಲೋಮೀಟರ್ ವರ್ಗೂನು ಎ ಪಿ ಎಂ ಸಿ ಜಾಗನ ಮಾಡಿದೀವಿ. ಅವತ್ತು ಪ್ರಶ್ನೆ ಮಾಡ್ಲಿಲ್ಲ. ಆದ್ರೆ ನಾವು ಲೆವೆಲ್ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಲೆವೆಲಿಂಗ್ಗೆ ಮರಗಳನ್ನ, ಕಾಡ್ನ ಅಥವಾ ಫಾರೆಸ್ಟ್ ನ ತೆಗಿಯೋದಿಕ್ಕೆ ಅಥವಾ ಮರಗಳು ಏನ್ ಉಳ್ಕೊಂಡಿದಾವ ಅದನ್ನ ತೆಗಿಯೋದಿಕ್ಕೆ ಅನುದಾನ ಕೊಡಲ್ಲ ಅಂದಾಗ ನಾವೇ ಎ ಪಿ ಎಂ ಸಿ ಕಮಿಟಿಯಲ್ಲಿ ಇಲ್ಲಿ ಏನ್ ಬೋರ್ಡ್ ಇತ್ತು ಅಲ್ಲಿ ಮಾತಾಡ್ಕೊಂಡು ಯಾರು ವಾಲಂಟ್ರಿಯಾಗಿ ಬಂದು ರೈತರಿಗೋಸ್ಕರ ಜಾಗನ ಲೆವೆಲ್ ಮಾಡ್ತಾರೆ ಮಾಡ್ಲಿ ಅಂತಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡಿ ಕೆಲಸ ಮಾಡ್ಲಿ ಅಂತ ಹೇಳ್ತೀವಿ. ಕಲ್ಲು ಸಾಗಾಣಿಕೆ ಆಗಿದೆ, ಅಕ್ರಮ ಗಣಿಗಾರಿಕೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಪ್ರತಿ ಪ್ರಚಾರ ಆಗಿರೋದಕ್ಕೆ ಇವತ್ತು ನಾನು ಮಾತಾಡ್ಬೇಕಾಗತ್ತೆ. ಯಾರು ರೈತರ ಪರವಾಗಿ ಕಳ್ಕಳಿಯಿಂದ ಈ ಜಾ ಈ ಜಾಗದಲ್ಲಿ ಜನ ಜನಸಾಮಾನ್ಯರ ಪರವಾಗಿ ಕಳ್ಕಳಿಯಿಂದ ಯಾರ್ಯಾರು ಆಪಾದನೆಗಳು ಹಾಕಿದ್ದಾರೆ, ಯಾವ ನ್ಯೂಸ್ ಪೇಪರ್ ಅಲ್ಲಿ ಅದು ಪ್ರಚಾರ ಆಯ್ತು, ಎಲ್ಲಿವರೆಗೂ ದೂರ್ ಕೊಟ್ಟಿದ್ದಾರೆ, ಎಲ್ಲಿ ದೂರ್ ಕೊಟ್ಟಾದ್ಮೇಲೆ ಅಲ್ಲಿನ ಅಧಿಕಾರಿಗಳೇ ಕದ್ಲಿ ಇಲ್ಲಿಗೆ ಬರ್ತಾರೆ. ನಮಗ್ ತಪ್ಸಿ ಒಂದಿನ, ನಮ್ಗೆ ಹೇಳ್ದೆ ಒಂದಿನ, ಹೇಳಿ ಒಂದಿನ ಬರ್ತಾರೆ. ಅದಾದ್ಮೇಲೆ ಅದ್ ಎಂತ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಯ್ತು ಅಂದ್ರೆ ಸಿ ಸಿ ಟಿವಿ ಹಾಕ್ಸ್ತಾರೆ. ಡಿ ಸಿ ಅವ್ರಿಗೆ ದೂರ್ ಕೊಟ್ಟಾದ್ಮೇಲೆ ಸಿ ಸಿ ಟಿವಿ ಮತ್ತೆ ಒಂದು ಅಧಿಕಾರಿ, ಎ ಪಿ ಎಂ ಸಿ ಅಧಿಕಾರಿ ಪ್ರತಿದಿನ ಇಲ್ಲಿ ಇರ್ಬೇಕು ಅಂತ ಅಂದ್ಬಿಟ್ಟು ಎಷ್ಟು ಮುಜುಗರ ಆಯ್ತು ಅಂತಂದ್ರೆ ಫಸ್ಟ್ ಟೈಮ್ ನನ್ಗೆ ಒಂದ್ ಕಳಂಕ ಆಪಾದನೆ ಬಂದಿದೆ. ಎಲ್ರೂ ಹಿಂದೆ ಮಾತಾಡ್ತಾ ಇದ್ದಾರೆ, ನೂರಾರು ಕೋಟಿ ದುಡ್ಡು ದುಡ್ದಿದೀವಿ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ನಾನ್ ಮೂರ್ ತಿಂಗಳ ಕಾಲ ಎ ಪಿ ಎಂ ಸಿ ಕಡೆ ಹೋಗ್ಲಿಲ್ಲ. ಫಸ್ಟ್ ಟೈಮ್ ನನ್ ಮನ್ಸನ್ನು ಕಷ್ಟ ಆಯ್ತು ನನ್ಗೆ. ಫಸ್ಟ್ ಟೈಮ್ ನಾನು ಒಂದು ರೈತರಿಗೋಸ್ಕರ, ಅನ್ನದಾತರಿಗೋಸ್ಕರ ಒಂದು ಹೈಟೆಕ್ ಮಾರ್ಕೆಟ್ ಮಾಡ್ಬೇಕು ಅಂತ ನಾನು ಸಿ ಎಂ ಹತ್ರ ಬಜೆಟ್ ಅಲ್ಲಿ ಈ ಜಾಗನ ಘೋಷಣೆ ಮಾಡ್ಬೇಕು. ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರೆ ಇವತ್ತೆಲ್ಲ ನಾಳೆ ನೂರ್ ಕೋಟಿ ಬರುತ್ತೋ ಐವತ್ ಕೋಟಿ ಬರುತ್ತೋ, ಒಂದು ಆ, ಚರಿತ್ರೆಯಲ್ಲಿ ಉಳಿದೋಗುತ್ತೆ ಅದು. ನಾನು ಏನೇ ಕೆಲಸ ಮಾಡಿದ್ರು ಒಂದು ಸೇವೆ, ಒಂದ್ ಹೆಣ್ಮಗು ಈ ಮಣ್ಣಲ್ಲಿ ಹುಟ್ಟಿರೋಳು ಏನ್ ಮಾಡಿದೀನಿ ಅಂತ ಪ್ರಶ್ನೆ ಮಾಡಿದಾಗ ನನ್ ಕೆಲ್ಸಾನೇ ಅವ್ರಿಗೆ ಉತ್ತರ ಕೊಡ್ಬೇಕು ಅಂತ ಇದ್ದವಳು ನನ್ ಮನ್ಸೇ ಕದುಡ್ತು, ಕೆಲ್ಸ ಮಾಡ್ಬಾರ್ದು ಅನ್ಸ್ತು. ಎ ಪಿ ಎಂ ಸಿ ಅಧಿಕಾರಿಗಳ ಹತ್ರ ಒಂದ್ಸತಿ ಜಗಳ ಮಾಡ್ಕೊಂಡ್ ಫಸ್ಟ್ ಟೈಮ್ ಗಟ್ಟಿಯಾಗಿ ಜಗಳ ಮಾಡ್ಕೊಂಡ್ ಬಂದ್ಮೇಲೆ ಅವ್ರ ಮುಖ ನೋಡ್ಲಿಲ್ಲ ನಾನು. ಅದಾದ್ಮೇಲೆ ಏನಿರ್ಬೋದು ಮೇಡಮ್ ಬಗ್ಗೆ ಏನು ಅಪಾದ ಆಪಾದನೆ ಇಲ್ಲ ಅಂತಾರೆ, ಒಂದ್ ಕಳಂಕ ಇಲ್ಲ ಅಂತಾರೆ, ಇದು ಒಂದ್ರಲ್ಲಿ ಹಗರಣ ಹಗರಣ ಅಂತ ಹೇಳ್ತಾ ಇದಾರೆ, ಗ್ರಾನೈಟ್ ಹಗರಣ ಅಂತ ಹೇಳ್ತಾ ಇದಾರೆ, ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲಾ ಕಲ್ಲುಗಳು ಎತ್ಕೊಂಡು ಹೋಗಿ ಟೆಸ್ಟ್ ಕೊಡ್ತಾರೆ. ಯಾರು ಮೈನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಟೆಸ್ಟ್ ಕೊಡ್ತಾರೆ. ಅದಾದ್ಮೇಲೆ ಫಾರೆಸ್ಟ್ ಅವರು ಬರ್ತಾರೆ, ಅದಾದ್ಮೇಲೆ ಎ ಪಿ ಎಂ ಸಿ ಅವರು ಬರ್ತಾರೆ. ಎಲ್ಲಾರು ಬಂದಾದ್ಮೇಲೆ ರೋಡ್ ಸೈಡ್ ಅಲ್ಲಿ ಸರ್ಕಾರದ ಜಾಗ ಇದ್ದಿದ್ ನಿಜಾನೇ, ಅದ್ರಲ್ಲಿ ಒಂದ್ ಎಕರೆ ಎರಡ್ ಎಕರೆ ಆಮೇಲೆ ಮೂರುವರೆ ಎಕರೆಯಲ್ಲಿ ಅಷ್ಟೇ ಈ ಜಾಗ ಇದೆ, ಇಪ್ಪತ್ತೈದು ಎಕರೆಯಲ್ಲೂ ಇಲ್ಲ. ಅದು ಗ್ರಾನೈಟ್ ಅಲ್ಲ, ಅದು ಯಾವುದೇ ಒಂದಕ್ಕೆ ಯೋಗ್ಯವಾಗಿ ಕಟ್ಟಡ ಕಟ್ಟಡ ಕಟ್ಟೋದಕ್ಕೆ ಪಾಯ ಕೂಡ ಯೋಗ್ಯವಾಗಿರೋ ಕಲ್ಲಲ್ಲ ಅಂತ ಹೇಳಾದ್ಮೇಲೆ ಅವರಿಗೆ ಒಂದ್ಸತಿ ಅನ್ನಿಸುತ್ತೆ ಏನೋ ತಪ್ಪಿದೆ ಆಲೋಚನೆ, ಇವ್ರದ್ದು ಏನೋ ಉದ್ದೇಶ ಕರೆಕ್ಟ್ ಆಗಿರುತ್ತೆ. ಯಾವುದೋ ಒಂದು ಪೇಪರಲ್ಲಿ ಸ್ಟೇಟ್ಮೆಂಟ್ ನೋಡಿ ನಾವ್ ಈ ಲೆವೆಲ್ ವರ್ಗು ಡಿ ಸಿ ಅವ್ರಿಗೆ ಹೇಳಿ ಸಿ ಸಿ ಟಿವಿ ಹಾಕ್ಸಿ ಎ ಪಿ ಎಂ ಸಿ ಅಧಿಕಾರಿನ ಹಾಕಿದ್ದಾರೆ ಇಲ್ಲಿ.
ನಾನೇ ನಾನು ಈ ಕ್ಷೇತ್ರದಲ್ಲಿ ಎಂ ಎಲ್ ಎ ಇದ್ದೀನಿ, ನನ್ನ ಜಾಗದಲ್ಲಿ ನನ್ ಮೇಲ್ ನಂಬಿಕೆ ಇಲ್ಲದೆ ಒಬ್ಬ ಎ ಪಿ ಎಂ ಸಿ ಅಧಿಕಾರಿನ ಇಲ್ಲಿ ಕಾವಲು ಹಾಕಿರ್ತಾರೆ. ಅವತ್ತು ನಾನು ಮೌನವಾಗಿರ್ತೀನಿ, ಅವತ್ತು ನಾನು ಸೈಲೆಂಟ್ ಆಗಿರ್ತೀನಿ. ಅದಾದ್ಮೇಲೆ ರೈತರಿಗೋಸ್ಕರ ಅವಮಾನನೂ ಸಹಿಸ್ಕೋಬೇಕು. ನನ್ನ ನನ್ನ ಪ್ರಯತ್ನ ಯಾವತ್ತೂ ಈ ರೀತಿ ಯಶಸ್ವಿ ಆಗದೆ ಉಳಿಲಿಲ್ಲ ಅಂತ ಅಂದ್ಬಿಟ್ಟು ಅದಾದ್ಮೇಲೆ ಇವತ್ತು ಸರ್ಕಾರ ಒಂದ್ ಕೋಟಿ ರೂಪಾಯಿ ಅವರೇ ಕೊಟ್ಟಿದ್ದಾರೆ. ಲೆವೆಲ್ ಮಾಡಿಸಿ ಅಂತ ಸರ್ಕಾರ ಯಾರು ನನ್ನ ಮೇಲೆ ನೂರ್ ಕೋಟಿ ಹಗರಣ ಆಗಿದೆ, ಕಲ್ಲುಗಳು ಮಾರ್ಕೊಂಡಿದೀವಿ ಅರ್ಧ ರಾತ್ರಿಯಲ್ಲಿ, ಕಲ್ಲು ಅಲ್ಲೋಯ್ತು ಇಲ್ಲೋಯ್ತು ಅಂತ, ಅದಕ್ಕೆ ತಕ್ಕಾಗ ಅವ್ರ ತಾಳಕ್ ತಕ್ಕಾಗಿ ಒಬ್ಬ ಮೈನ್ಸ್ ಅಧಿಕಾರಿನೂ ಆಟ ಆಡ್ತಾ ಇದ್ರು. ಅವ್ರನ್ನ ಅವರು ನಮ್ಮಂದು ನಮ್ ಬಗ್ಗೆ ಅಪಪ್ರಚಾರ ಮಾಡೋ ಸಂದರ್ಭದಲ್ಲಿ ಮೈನ್ಸ್ ಒಬ್ಬ ಅಧಿಕಾರಿ ಕೂಡ ಅವ್ರ ಜೊತೆ ಆಟ ಆಡ್ತಾ ಇದ್ರು. ಯಾರು ಬಂದ್ರು ಇಲ್ಲಿ ಮಾರ್ಕೆಟ್ ಆಗತ್ತೆ ಅಂತ ಕೋಲಾರ್ವರೆಗೂ ಹೋಗ್ತಾ ಇದ್ರು, ಇಲ್ಲಿ ನೋಡ್ಕೊಂಡು ಹೋಗಕ್ ಇಲ್ಲೊಂದ್ ಮಾರ್ಕೆಟ್ ಆಗತ್ತಂತೆ, ಬಾರ್ಡರ್ ಅಲ್ಲಿ ಆಗತ್ತೆ, ನಾವು ದೂರ ಎಲ್ಲೂ ಹೋಗೋಂಗಿಲ್ಲ, ಆಂಧ್ರಾಗ್ ಹೋಗ್ತಾ ಇದ್ವಿ, ಒಡ್ಡಳ್ಳಿಗ್ ಹೋಗ್ತಾ ಇದ್ವಿ, ವಿಕೋಟಾಗ್ ಹೋಗ್ತಾ ಇದ್ವಿ ಅನ್ನೋಂಥ ರೈತರೆಲ್ಲ ಬಂದ್ ನೋಡ್ಕೊಂಡು ಹೋಗೋರು ಜಾಸ್ತಿ ಆದ್ರು ಕೆಲಸ ಆಗ್ತಾ ಇದ್ದಾಗ. ಆಮೇಲೆ ಪ್ರೊಸೀಜರ್ಸ್ ಮಾಡಿ, ಅವರೇ ಏನೇನ್ ಪ್ರೊಸೀಜರ್ಸ್ ಇದೆ ಮಾಡಿ, ಎ ಪಿ ಎಂ ಸಿ ಅವರು ಪ್ರೊಸೀಜರ್ಸ್ ಮಾಡಿ ಯಾವ ರೀತಿ ಕಲ್ಲನ್ನ ತೆಗಿಬೇಕು, ಗುಟ್ಟ ತೆಗಿಬೇಕು, ಮಣ್ಣ ತೆಗಿಬೇಕು, ಕಲ್ಲನ್ನ ಎಲ್ಲಾದ್ರೂ ತಳ್ಳಿರಿ, ನಾವು ಯಾವತ್ತಾದ್ರೂ ಆಕ್ಷನ್ ಮಾಡ್ಕೊಂತೀವಿ. ಕಲ್ಲು ಇಷ್ಟೊತ್ತಿಗಾಗ್ಲೇ ಯಾರೋ ಬಡವ ಕಷ್ಟದಲ್ಲಿರೋನಿಗೆ ಗ್ರಾನೈಟ್ ಇದ್ದಿದ್ರೆ ಒಂದ್ ನಾಲ್ಕೈದು ಲೋಡ್ ಎತ್ಕೊಂಡು ಹೋಗ್ಬೋದಾಗಿತ್ತಲ್ಲ. ಕಷ್ಟದಲ್ಲಿರೋನು, ತಪ್ಪು ಮಾಡೋನು, ಗ್ರಾನೈಟು ನಿಧಿ ಎಲ್ಲ ಸಿಕ್ಕಿದೆಯಲ್ಲ, ಕಷ್ಟದಲ್ಲಿರೋನು, ನಂದ್ ಕತೆ ಬಿಟ್ಬಿಡಿ, ಯಾರೋ ಒಬ್ಬ ಬಡವ ಕಷ್ಟದಲ್ಲಿರೋನು ಎಲ್ಲ ಇಲ್ಲೇ ಇದೆಯಲ್ಲ, ಒಂದ್ ಹತ್ ಲೋಡು, ಐದ್ ಲೋಡು, ಎರಡ್ ಲೋಡು ಅವ್ನ್ ಕಷ್ಟಕ್ಕೆ ಎತ್ಕೊಂಡು ಹೋಗ್ಬೋದಾಗಿತ್ತಲ್ಲ. ಯಾಕೆ ಇನ್ನ ಆರ್ ತಿಂಗಳಾದ್ರೂ ಇಲ್ಲೇ ಬಿದ್ದಿದೆ, ಒಂದ್ ಕಲ್ಲು ಕದ್ಲಿಲ್ಲ? ದೂರ್ ಕೊಟ್ಟಿದ್ದವ್ರು ದೂರ್ ಕೊಟ್ಟಿರೋರು ಇದ್ದಾರೆ. ಏನ್ ಬೇಕೋ ಕೆಲ್ಸ ಆಗ್ಬಾರ್ದು ಅಂತ ಆ, ದುರಾಲೋಚನೆ ಇಟ್ಕೊಂಡವ್ರು, ಯಾಮಾರ್ಸ್ಬೇಕು ಅಂತಿದ್ದವ್ರು, ರೈತರ್ನ ರೈತರ್ನ ಯಾಮಾರ್ಸ್ಬೇಕು ಅಂತಿದ್ದವ್ರು ಇದ್ದಾರೆ. ಎಲ್ಲಾರ್ಗೂ ದೇವ್ರು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಶ್ರಾವಣಗಳಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಮತ್ತೆ ಈ ಕೆಲಸ ನಿರ್ವಿಘ್ನವಾಗಿ ನೆರವೇರ್ಬೇಕು ಅಂತ ಅಂದ್ಬಿಟ್ಟು. ಶ್ರಾವಣ ಶನಿವಾರ ನಮ್ಗೆ ತುಂಬಾ ಪವಿತ್ರವಾಗಿರೋದು. ನಾವು ಕದ್ರಿ ನರಸಿಂಹಸ್ವಾಮಿನ ನಂಬೋ ಅಂಥವ್ರು, ಅಂದ್ರೆ ನಮ್ಮ ಕುಲದೇವರು ಕದ್ರಿ ನರಸಿಂಹಸ್ವಾಮಿ. ಯಾವುದೇ ಕೆಲಸ ಮಾಡಿದ್ರು ನನ್ಗೆ ಆ ಭಯನೂ ಇದೆ. ಯಾವುದೇ ಕೆಲಸ ನಮ್ ಸ್ವಂತದ್ದಾದ್ರೆ ಒಂದಿನ ನಿಧಾನ ಆದ್ರೂ ಕಷ್ಟ ಆಗಲ್ಲ. ಆದ್ರೆ ನಾನ್ ಬಡವ್ರಿಗೆ ರೈತರಿಗೆ ಅಂತ ಸಂಕಲ್ಪ ಮಾಡಿರೋ ಕೆಲಸ ಏನಾದ್ರೂ ಸ್ವಲ್ಪ ದೋಷ ಆದ್ರೂ ಕೂಡ ನನ್ ಮನ್ಸೇ ತಡಿಯಲ್ಲ. ನನ್ಗಷ್ಟು ಮನ್ಸಲ್ಲಿ ನೋವಾಗುತ್ತೆ ಒಂದೊಂದ್ ಸಂದರ್ಭದಲ್ಲಿ. ಆದ್ರೆ ಈ ಕೆಲ್ಸ ನಿಂತಿದ್ ನನ್ ಮನ್ಸಿಗೆ ತುಂಬಾನೇ ಕಷ್ಟ ಆಯ್ತು. ಆಪಾದನೆನ ಸಹಿಸ್ಕೋಬೇಕು, ಯಾಕಂದ್ರೆ ನಾವು ರಾಜಕಾರಣಿಗಳು, ಆಪಾದನೆಗಳಲ್ಲೇ ಬದುಕ್ಬೇಕು, ಆಪಾದನೆಗಳನ್ನೇ ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಕು. ಆದ್ರೆ ಅದಕ್ ನ್ಯಾಯ ಸಿಗೋಷ್ಟ್ರಲ್ಲಿ ಎಷ್ಟೋ ದಿನಗಳು ಕಳೆದೋಗಿರುತ್ತೆ, ಒಂದ್ ವರ್ಷ ಬೇಕಾಗತ್ತೆ. ಆದ್ಮೇಲೆ ಸರ್ಕಾರನೇ ಮುಂದೆ ಬಂದು ಎ ಪಿ ಎಂ ಸಿ ಮಂತ್ರಿಗಳು, ಡೈರೆಕ್ಟ್ರು, ಅದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳು, ಇಡೀ ರಾಜ್ಯದಲ್ಲಿ ಇಂಥ ಒಳ್ಳೆ ಜಾಗ ಸಿಕ್ಕಲ್ಲ, ಎ ಪಿ ಎಂ ಸಿ ಜಾಗನೇ ಇಪ್ಪತ್ತು ಕೋಟಿ ಬೆಲೆ ಬಾಳುತ್ತೆ ಅಂತ ಬೆಲೆ ಬಾಳೋ ಜಾಗ ಕೊಟ್ಟಿದ್ದಾರೆ ಆ ಹೆಣ್ಮಗು, ಮಾರ್ಕೆಟ್ ಮಾಡ್ಬೇಕು. ಸರ್ಕಾರಕ್ಕೆ ಇವತ್ತು ಪ್ರಸ್ತಾವನೆ ಕೂಡ ಹೋಗಿದೆ, ಬೇಸಿಕ್ಸ್ ಇನ್ಫ್ರಾಸ್ಟ್ರಕ್ಚರ್ಗೆ ಹತ್ತು ಕೋಟಿ ಪ್ರಸ್ತಾವನೆ ಹೋಗಿದೆ. ಮುಂದೆ ಹಂತ ಹಂತದಲ್ಲಿ ಇದನ್ನ ಇನ್ನೂ ಎತ್ತರವಾಗಿ ಡೆವಲಪ್ ಮಾಡ್ತಾರೆ. ಇಂಥ ಒಂದು ನೋವಿನ ಸಂಗತಿ ನನ್ನ ಕ್ಷೇತ್ರದಲ್ಲಿ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ವಿರೋಧಿಗಳು ನಮ್ಮನ್ನ ಯಾವ ತರ ಸದೆ ಬಡಿಬೇಕು ಅಂತಿದ್ದಾರೆ? ಅವ್ರ ರೈತರನ್ನ ಉದ್ಧಾರ ಮಾಡುವಂತ ಜನನ ಏನ್ ದೂರದೃಷ್ಟಿ ಅವ್ರಿಗಿದೆ, ಯಾರ ಬಗ್ಗೆ ಕಳಕಳಿ ಇದೆ ಅಂತ ನೀವು ಯೋಚನೆ ಮಾಡ್ಬೇಕು. ಯಾವ ವಿಚಾರಕ್ಕೆ ದೂರ್ ಕೊಡ್ತಾ ಇದ್ದಾರೆ, ರೈತರನ್ನ ಅನ್ನದಾತರನ್ನ ಎಷ್ಟು ಗೌರವವಾಗಿ ನೋಡ್ತಾರೆ ಅನ್ನುವಂಥದ್ದನ್ನ ನೀವು ಯೋಚನೆ ಮಾಡ್ಬೇಕಾಗತ್ತೆ. ದೂರ್ ಕೊಡ್ತೀನಿ ನಾನು, ನಾನು ಆ ದಾಖಲೆಗಳನ್ನ ಇಟ್ಕೊಂಡಿದ್ದೀನಿ. ಒಂದಿನ ನಾನು ಆಚೆ ಕೊಡ್ಬೇಕು. ಯಾವ ಪ್ರೆಸ್ ಸ್ಟೇಟ್ಮೆಂಟ್ ನೆತ್ಕೊಂಡು ಹೋಗ್ತಾರೆ, ಎಲ್ಲೆಲ್ಲಿ ದೂರ್ ಕೊಡ್ತಾರೆ. ಮೂರ್ ಮೂರ್ ಪುಟ ಇದೆ ದೂರ್ ಕೊಟ್ಟಿರೋದ್ರಲ್ಲಿ, ಮೂರ್ ಪುಟ. ಯಾರಾದ್ರೂ ಒಬ್ಬ ಅಧಿಕಾರಿ ಇಲ್ಲಿವರೆಗೂ ಕದಲ್ ಬರ್ದೇ ಹೋಗಿದ್ರೆ ಅವ್ರು ನಮ್ ಬಗ್ಗೆ ಅನುಕಂಪನೆ ಬರ್ತಾ ಇರ್ಲಿಲ್ಲ. ಹತ್ ಸತಿ ಬಂದಿದ್ದಾರೆ, ನನಗೆ ಹೇಳ್ದೆ ಹತ್ ಸತಿ ಬಂದಿದ್ದಾರೆ, ನನ್ಗೆ ಹೇಳಿ ಎಷ್ಟು ಎಷ್ಟ್ ಸತಿ ಬಂದಿರ್ಬೋದು, ನಾನು ಅವ್ರ ಜೊತೆ ನಿಂತಿದ್ದೀನಿ. ನನ್ಗೆ ಹೇಳ್ದೆ ಹತ್ ಸತಿ ಬಂದಾದ್ಮೇಲೆ ಈ ಜಾಗದ ಬೆಲೆ, ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಎಲ್ಲಿಗೆ ಬಂದಿದೆ, ಆಂಧ್ರ ಅದು outer ring road, ಮತ್ತೆ ಬರುವಂತ ದಿನಗಳಲ್ಲಿ ಆ ಕುಪ್ಪಮಲ್ಲೂ ಒಂದು ಏರ್ಪೋರ್ಟ್ ಆಗತ್ತೆ.
Ring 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 road ಹೋಗುತ್ತೆ. ಇಲ್ಲ,
ರೈತರಿಗೆ ದೂರದೃಷ್ಟಿ ಇಟ್ಕೊಂಡು ಹೆಣ್ಮಗು ಮಾಡಿದಾಳೆ.
ಆಲ್ರೆಡಿ ಸ್ಟಾರ್ಟ್ ಆಗಿದೆ
ಈ ಹತ್ತು ವರ್ಷದಲ್ಲಿ ಏನು ಆ ಯಾವ್ದು ಇಂಥ ಕಲಂಕಗಳನ್ನ ಹೆಣ್ಮಗು ತಲೆ ಮೇಲೆ ಇಟ್ಕೊಂಡಿಲ್ಲ. ಆ ಹೆಂಗೆ ನಗರ ಭಾಗದಲ್ಲಿ ಇಂಡಸ್ಟ್ರೀಸ್ಗೆ ಜಾಗ ಹುಡುಕಿ ಕೊಟ್ಟಿದ್ದಾಳೆ. ಆರ್ ಲಕ್ಷಕ್ಕೆ ಒಂದ್ ಎಕರೆ ಒಂದ್ ಎಕರೆ ಆರ್ ಲಕ್ಷ ಇಂಡಸ್ಟ್ರೀಸ್ಗೆ ನಾವು ಜಾಗ ಕೊಡೋದು. ಇವತ್ತು ಅದ್ರ ಬೆಲೆ ಒಬ್ಬ ಇಂಡಸ್ಟ್ರಿಯಲಿಸ್ಟು ಸರ್ಕಾರದಲ್ಲಿ ಅರವತ್ ಲಕ್ಷ ಒಂದ್ ಎಕರೆ ಕೊಟ್ಟು ಜಾಗ ತಗೊಂಡ್ ಬರ್ತಾರೆ. ನಮ್ಮಲ್ಲಿ ಒಂದ್ ಇಂಡಸ್ಟ್ರಿ ಮಾಡ್ಬೇಕಂದ್ರೆ ನಾವು ಸರ್ಕಾರಕ್ಕೆ ಕೊಡುವಾಗ ಅದಕ್ಕೆ ಆರೇ ಲಕ್ಷ. ಯಾಕಂದ್ರೆ ನನ್ ಜನಗಳು ಬದುಕ್ಬೇಕಿಲ್ಲಿ, ನನ್ ರೈತರ ಮಕ್ಳಿಗೆ ಇಲ್ಲೊಂದು ಉದ್ಯೋಗ ಸಿಗ್ಬೇಕು ಅಂತ ದೂರದೃಷ್ಟಿಯಿಂದ ಈ ಕೆಲಸ ಮಾಡಿದೆ. ಹಿಂಸೆ ಆಗತ್ತೆ, ಮಾತಾಡ್ಬಿಡ್ತೀವಿ, ಆದ್ರೆ ನೋವು ಹೆಂಗಿರುತ್ತೆ, ಯಾವ ತರ ನಮ್ಮನ್ನ ಆಟ ಆಡ್ಕೊಂತಾರೆ, ಹಿಂಸೆ ಕೊಡ್ತಾರೆ. ನಾವೇನೋ ಬೆಳಗ್ಗೆ ಏಳೋಷ್ಟ್ರಲ್ಲಿ ನಿಮ್ ಕಣ್ಮುಂದೆ ಬಂದ್ ನಿಂತ್ಕೊಂತೀವಿ, ನಮ್ ಹಿಂದೆ ಎಷ್ಟೆಲ್ಲ ಷಡ್ಯಂತ್ರ ನಡೆದ್ರು ದೇವ್ರು ನಮ್ಮನ್ ಸದಾಕಾಲ ನನ್ನ ನನಗಿಂತ ನನ್ ರೈತರನ್ನ ರಕ್ಷಣೆ ಮಾಡುವಂತ ದೂರದೃಷ್ಟಿ ದೇವ್ರಿಗಿತ್ತು. ಈ ನೆಲಕ್ಕೆ ಆ ಪವಿತ್ರತೆ ಇದೆ. ಅದಕ್ಕೆ ಇವತ್ ನಾವು ಈ ಪವಿತ್ರತೆ ಎಷ್ಟ್ ಕಾಪಾಡ್ಕೊಂಡಿದೆ ಬರುವಂತ ದಿನಗಳಲ್ಲಿ ಇಲ್ಲ ಐವತ್ ಕೋಟಿ ಸರ್ಕಾರ ಬಂಡವಾಳ ಹಾಕ್ತಾರೋ, ನೂರ್ ಕೋಟಿ ಬಂಡವಾಳ ಹಾಕ್ತಾರೋ, ಹೈ ಹೈಟೆಕ್ ಮಾರ್ಕೆಟ್ ಆಗುತ್ತೆ. ನನ್ ರೈತ ಬದುಕ್ತಾನ್ರಿ, ಅವ್ರು ಅವ್ರು ಏನ್ ಬೆಳೆ ಬೆಳೀತಾರೆ, ಅವ್ರ ಬೆವ್ರಿಗೆ ಅವ್ರ ಕಷ್ಟಕ್ಕೆ ಇಲ್ಲಿ ಬೆಲೆ ಸಿಗತ್ತೆ. ಅದು ನನ್ಗೆ ಇವತ್ ಸಂತೋಷ ಆಗ್ತಾ ಇದೆ. ಇದೊಂದು ಎ ಪಿ ಎಂ ಸಿ ಅಲ್ಲಿ ನಾನ್ ಸರ್ಕಾರಕ್ಕೆ ನಾನ್ ಧನ್ಯವಾದಗಳು ಯಾಕೆ ಹೇಳ್ತೀನಿ ಅಂದ್ರೆ, ಯಾವತ್ತಾದ್ರೂ ಹೋದಾಗ ನಾನು ಏನ್ ಕೆಲ್ಸ ಮಾಡದೆ ಹೋದ್ರು ಬೇಜಾರಾಗಲ್ಲ, ಆದ್ರೆ ರೈತರ ಕೆಲ್ಸ, ಓದ್ಕೊಂಡಿರೋ ಮಕ್ಕಳ ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ತುಂಬಾ ಬೇಜಾರಾಗಿ ಬರ್ತೀನಿ. ಕೊನೆ ಮೂಮೆಂಟ್ ಅಲ್ಲಿ ಅವರು ರಾಯರೆಡ್ಡಿ ಅಂತ ಆ ಕಡೆ ಉತ್ತರ ಕರ್ನಾಟಕದವ್ರು, ಎಷ್ಟು ಕಷ್ಟ ಬಿದ್ದು ಸೇರ್ಸಿದ್ದಮ್ಮ ನಿಂದನ್ನ, ನಾನು ಆ ಬಜೆಟ್ ಅಲ್ಲಿ ನೀನು ಎಷ್ಟು ಸತಿ ಬಂದು ನೀನು ಹಠ ಮಾಡಿದೆ ಅಂತಂದ್ಬಿಟ್ಟು A P M C minister. ಯಾಕಂದ್ರೆ ನಾನು ಇವತ್ತು ಶಿವಾನಂದ್ ಪಾಟೀಲ್ ಸರ್ನ ನೆನ್ಸ್ಕೊಬೇಕು. ಹಾಸ್ಪಿಟ್ಲ್ಗೆ ಹೆಲ್ತ್ ಮಿನಿಸ್ಟ್ರ್ ಆಗಿದ್ದಾಗ ಎಂಟು ಕೋಟಿ ಕೊಟ್ಟಿದ್ರು. ಅದಾದ್ಮೇಲೆ ಅವ್ರನ್ನ ಇಲ್ಲಿ ಕರ್ಕೊಂಬರ್ಬೇಕು, ರಾಜ್ ಮರ್ಯಾದೆಯಲ್ಲಿ ಕರ್ಕೊಂಬಂದು ನಾನು ಸನ್ಮಾನ ಮಾಡ್ಬೇಕು ಅನ್ನೋ ಅಷ್ಟ್ರಲ್ಲಿ ಇಷ್ಟೆಲ್ಲ ವಿಘ್ನಗಳು ನಡೀತು. ಅದಾದ್ಮೇಲೆ ಖಂಡಿತ ಇಲ್ಲಿ ಒಂದು ರೈತರಿಗೆ, ಅನ್ನದಾತರಿಗೆ ಗೌರವ ಸಿಗೋವಂಥ, ಅವ್ರ ಬೆವರಿಗೆ ಬೆಲೆ ಸಿಗುವಂಥ ಮಾರ್ಕೆಟ್ ಆಗ್ಲಿ ಅಂತ ಒಂದು ಸಂಕಲ್ಪ ಮಾಡಿದ್ದೀನಿ. ಅದು ನನ್ನ ಮುಖಂಡರ ರೈತರ ಸಂಕಲ್ಪ ಕೂಡ ಆಗಿದೆ. ಒಳ್ಳೇದಾಗ್ಬೇಕು ಬರುವಂಥ ದಿನಗಳಲ್ಲಿ ರೈತರಿಗೆ.
ಮೇಡಮ್. ಇವತ್ತು ಇವತ್ತು ಇವತ್ತೊಂದು ಇವತ್ತು ಪೂಜೆ ಆಗಿದೆಲ್ಲ, ಅದಕ್ಕೆ ಸಂಬಂಧಪಟ್ಟ ಅದ್ರ ಅದ್ರದ್ದು ಹೇಳ್ಬಿಡಿ.
ನಲ್ವತ್ತೈದು ದಿನಗಳಲ್ಲಿ ಈ ಜಾಗ ಲೆವೆಲ್ ಆಗುತ್ತೆ. ನಲ್ವತ್ತೈದು ದಿನಗಳಲ್ಲಿ ಈ ಜಾಗ ಲೆವೆಲ್ಲು ಆಗುತ್ತೆ. ಅದಾದ್ಮೇಲೆ ಇಲ್ಲಿರುವಂತ ಮಣ್ಣು ಕಲ್ಲು ಇಲ್ಲೇ ಸರ್ಕಾರದ ಯಾವ ಜಾಗ ಇದೆ ಆ ಜಾಗಕ್ಕೆ ಹಾಕೊಂತೀವಿ. ಕಲ್ಲಿರುತ್ತಾ, ಮೈನ್ಸ್ ಅವರಾದ್ರೂ ಆಕ್ಷನ್ ಮಾಡ್ಲಿ, ಇನ್ಯಾರಾದ್ರೂ ಆಕ್ಷನ್ ಮಾಡ್ಲಿ, ಯಾವ ಕಲ್ಲುನು ಇಲ್ಲಿಂದ ಎತ್ಕೊಂಡು ಹೋಗಿಲ್ಲ ಯಾರೂನು. ಅದರಿಂದ ಎಲ್ಲಿದೆ ಆ ಜಾಗ ಹುಡುಕಿ ಕಲ್ಲು ಹಾಕ್ತಿವಿ. ಇದನ್ನ ಲೆವೆಲ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ರೈತರಿಗೆ ನೀಟಾಗಿ ಆಕ್ಷನ್ ಮಾಡೋ ಮಾರ್ಕೆಟ್ಸ್ ಮಾಡೋದಕ್ಕೆ ಎಲ್ಲ ಪ್ಲಾನ್ ಮಾಡಿದ್ದಾರೆ. ಈಗ ಆಲ್ರೆಡಿ ಮೂವತ್ತೈದು ಕೋಟಿಯಲ್ಲಿ ಕಮಿಟಿನೇ ಪ್ರಪೋಸ್ ಮಾಡಿದೆ.
ಕೋಟಿಗೆ
ಮೂವತ್ತೈದು ಕೋಟಿಯಲ್ಲಿ ಮಾರ್ಕೆಟ್ ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಅಂತಂದ್ಬಿಟ್ಟು ಡಿ ಪಿ ಆರ್ ಮಾಡಿಸಿದ್ದಾರೆ.
ಡಿ ಪಿ ಆರ್ ಮಾಡಿದ್ರು.
ಹತ್ತು ಕೋಟಿ ಫಸ್ಟ್ ಫೇಸ್ಗೆ ಗ್ರಾಂಟ್ಸ್ ಕೊಡೋದಕ್ಕೆ ಸರ್ಕಾರದಲ್ಲಿ ಇದು ಹೋಗಿದೆ, ಅಂದ್ರೆ ಪ್ರಪೋಸಲ್ ಹೋಗಿದೆ ಹತ್ತು ಕೋಟಿದು.
ಪ್ರಸ್ತಾವನೆ.
ಸರ್ಕಾರನೇ ಇಷ್ಟೆಲ್ಲ ಆಪಾದನೆಗಳು ಬಂದಾದ್ಮೇಲೆ ಒಂದ್ ಕೋಟಿ ಗ್ರಾಂಟ್ ಕೊಡ್ತಾರೆ. ಎ ಪಿ ಎಂ ಸಿನ ಲೆವೆಲ್ ಮಾಡ್ಕೋಬೇಕು, ಲೆವೆಲ್ ಮಾಡ್ಕೊಂಡು ಕಲ್ಲು ಮಣ್ಣು ಏನಿದೆ, ಯಾವ್ಯಾವ ಇಟಾಚಿ ಬೇಕಾ, ಜೆ ಸಿ ಬಿ ಬೇಕಾ ತೆಗೆದು ರೋಡ್ ಲೆವೆಲ್ಗೆ ಲೆವೆಲ್ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ನಮಗ್ ದುಡ್ಡು ಕೊಡ್ತಾರೆ. ಫಸ್ಟ್ ಹಾ ಒಂದ್ ಕೋಟಿಯಲ್ಲಿ ಈ ಕೆಲಸ ಎಲ್ಲ ಮಾಡ್ಬೇಕು ಅಂತಂದ್ಬಿಟ್ಟು ಅದನ್ನ ಟೆಂಡರ್ ಪ್ರೊಸೀಜರ್ಸ್ ನ ಮಾಡಿಸ್ತಾರೆ, ಟೆಂಡರ್ ಪ್ರಕ್ರಿಯೆ ಮಾಡ್ತಾರೆ.
ಇವ ಇವತ್ತಿನ ಕಾರ್ಯಕ್ರಮ ಅದೇನಾ?
ಆ ಜಾಗ ನೋಡಿದಾಗ
ಒಂದು ಕೋಟಿ ಹನ್ನೊಂದು ಲಕ್ಷ ಮೂವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೈದು.
ಇವರು ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರುವಂತವ್ರು ಬಳ್ಳಾರಿ ಕಡೆ ಮೈನಿಂಗ್ಸ್ದು ಕೆಲಸ ಮಾಡ್ತಾ ಇದ್ದವ್ರಂತ ಈ ಕಡೆ ಈಗ ಬಂದಿದ್ದಾರೆ. ಮೈನ್ಸ್ ಅಲ್ಲಿ ಯಾರು ಕೆಲಸ ಮಾಡಿದ್ರು ಅಲ್ಲಿ ಕೆಲಸ ಮಾಡಿರೋರ್ನ ಹುಡುಕಿ ಅವ್ರು ಅದನ್ನ ಈ ಟೆಂಡರ್ ಅಲ್ಲಿ ಪ್ರಕ್ರಿಯೆಯಲ್ಲಿ ಅವ್ರು ಭಾಗವಹಿಸಿ ಅವ್ರಿಗೆ ಅವಕಾಶ ಆಗಿದೆ.
ಇಲ್ಲಿ ಮುಳ್ಬಾಲ್ ಹತ್ರ ಒಂದಿದೆ ಮೇಡಮ್.
ಲೆವೆಲ್ ಮಾಡ್ಕೊಂತಾರೆ, ಎಲ್ಲ ಲೆವೆಲ್ ಮಾಡ್ಕೊಂತಾರೆ.
ಎಷ್ಟು ದಿವಸದಲ್ಲಿ ಮೇಡಮ್? ಎಷ್ಟು ದಿವಸದಲ್ಲಿ ಆಗುತ್ತೆ ಇವೆಲ್ಲ?
ಮೂವತ್ ದಿನದಲ್ಲಿ ಆಗಲ್ಲ ಅಂದ್ರು ನಲ್ವತ್ತೈದು ದಿನದಲ್ಲಿ ಲೆವೆಲ್ ಮಾಡ್ಕೊಂಡು ಹೋಗ್ತೀವಿ ಅಂತ.
ನಲವತ್ತೈದು
ಇಟಾಚಿ ಯೂಸ್ ಮಾಡೋದಕ್ಕೆ, ಜೆ ಸಿ ಬಿ ಯೂಸ್ ಮಾಡೋದಕ್ಕೆ ಎಲ್ಲಾ ಪರ್ಮಿಷನ್ಸು ಕೊಟ್ಟಿದ್ದಾರೆ.
ನಮ್ಮ ಟಂಪಿಂಗ್ ಯಾರ್ಡ್ ಫಸ್ಟ್ ಚೇಂಜ್ ಮಾಡಿ.
ಹಾ, ಒಂದ್ ನಿಮಿಷ, ಎಲ್ಲಾ ಪರ್ಮಿಷನ್ಸು ಕೊಟ್ಟು ಅನುದಾನ ಇಟ್ಟಿದ್ದಾರೆ. ಇವಾಗ ನಾನ್ ದುಡ್ಡು ಕಳ್ಕೊಂಡಿದ್ದಕ್ಕೆ ನಂಗೆ ಬೇಜಾರಾಗ್ಲಿಲ್ಲ, ನನ್ ಗೌರವ ಕಳ್ಕೊಂಡಾದಾಗ ನಂಗೆ ಆಗಿದ್ ನೋವು ಯಾರಿಗೂ ಹೇಳಕ್ ಆಗ್ಲಿಲ್ಲ, ಅಷ್ಟು ನನ್ಗೆ ಹಿಂಸೆ ಆಯ್ತು. ಆದ್ರೂ ನಮಗ್ ಮಾರ್ಗದರ್ಶನ ಕೊಡೋರು, ಒಳ್ಳೇದ್ ಕೋರೋರು ನಮ್ಮನ್ ಕರ್ಕೊಂಡು ಹೋಗಿ ಇವೆಲ್ಲಾ ಕೆಲ್ಸ ಅರ್ಸೋರ್ಗು ಗೌರವ ಎಲ್ಲಿ ಕಳ್ಕೊಂಡಿದ್ಯೋ ಅಲ್ಲೇ ಗೌರವ ಸಂಪಾದನೆ ಮಾಡ್ಬೇಕು ಅಂತ ಪ್ರತಿ ಸತಿ ಒಂದ್ ನೂರ್ ಸತಿ ಆಮೇಲೆ ಕರ್ಕೊಂಡ್ ಹೋದ್ರು. ನಮ್ಗೆ ಇಷ್ಟೆಲ್ಲ ಅಪಪ್ರಚಾರ ಆದ್ಮೇಲೆ ಮೈನ್ಸ್ ಇಲಾಖೆಗೆ, ಎ ಪಿ ಎಂ ಸಿಗೆ ನೂರ್ ಸತಿ ಕರ್ಕೊಂಡು ಹೋಗಿ ಅವರೇ ಇದನ್ನ ಒಪ್ಕೊಂಡು ಅವರೇ ಅನುದಾನ ಹುಡುಕಿ ಅನುದಾನ ಕೊಟ್ರು. ಯಾರು ಎ ಪಿ ಎಂ ಸಿಗೆ ಲೆವೆಲ್ ಮಾಡೋದಕ್ಕೆ ಇಡೀ ರಾಜ್ಯದಲ್ಲಿ ದುಡ್ಡು ಕೊಟ್ಟಿಲ್ಲ. ಈ ಸತಿ ದುಡ್ಡು ಕೊಟ್ಟಿದ್ದಾರೆ ನಮ್ಗೆ. ದುಡ್ಡು ಕೊಟ್ಟು ಮಾಡಿ ಅಮ್ಮ ಮಾಡಿಸಿ ಅಂತ ಕೊಟ್ಟಿದ್ದಾರೆ.
ಮಾರ್ಕೆಟ್ ಎಷ್ಟು ದಿವಸದಲ್ಲಿ ಆಗ್ಬೋದು ಮೇಡಮ್ ಒಟ್ಟಾರೆ ಸಂಪೂರ್ಣವಾಗಿ?
ಮಾರ್ಕೆಟು ನಾಳೆನೇ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ವಿ ಕೋಟಲ್ಲಿ ಐದು ಎಕರೆ ಮಾರ್ಕೆಟ್ ಇದೆ. ಇಪ್ಪತ್ತ್ ಮೂವತ್ತು ವರ್ಷದಿಂದ ರೈತರೆಲ್ಲ ಐದು ಸಾವಿರ ಜನ ಕೆಲಸ ಮಾಡ್ತಾರೆ. ಇಲ್ಲಿ ವ್ಯವಸ್ಥಿತವಾಗಿರೋ ಹೈಟೆಕ್ ಮಾರ್ಕೆಟ್ ಆಗುತ್ತೆ ವ್ಯವಸ್ಥಿತವಾಗಿ. ಮೊದಲನೇ ಫೇ ಮೊದಲನೇ ಹಂತದಲ್ಲಿ ಮೂವತ್ತೈದು ಕೋಟಿದು ಇವರೇ ಡಿ ಪಿ ಆರ್ ಕೊಟ್ಟಿದ್ದಾರೆ, ಕಮಿಟಿ ಕೊಟ್ಟಿದೆ ಏನೇನ್ ಬೇಕು ನಮ್ಮ ಮಾರ್ಕೆಟ್ಗೆ, ಆಕ್ಷನ್ ಆಕ್ಷನ್ದು ಇದು ಎಲ್ಲಿರ್ಬೇಕು, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ಸ್ ಏನ್ ಬೇಕು, ರೋಡ್ಸ್ ಏನ್ ಬೇಕು ಅಂತಂದ್ಬಿಟ್ಟು. ಆಮೇಲೆ ಇಡೀ ರಾಜ್ಯದಲ್ಲಿ ಇದು ಒಂದು ಮಾದರಿ ಆಗಿರುವಂಥ ಹೈಟೆಕ್ ಮಾರ್ಕೆಟ್ ಆಗುತ್ತೆ. ರೈತರಿಗೆ, ತರಕಾರಿ ಬೆಳೆಯುವಂಥವ್ರಿಗೆ, ಹಣ್ಣು ಬೆಳೆಯುವಂಥವ್ರಿಗೆ, ಹೂವು ಬೆಳೆಯುವಂಥವ್ರಿಗೆ, ಸೀಸನಲ್ ಆಗಿ ಏನೇನು ಕ್ರಾಪ್ಸ್ ಬೆಳೀತಾರೆ ಅವರು ಸಸ್ಟೈನ್ ಆಗಬೇಕು, ಸರ್ವೈವ್ ಆಗಬೇಕು, ಅಂಥದ್ದೇ ಒಂದು ಮಾರ್ಕೆಟ್ ಆಗ್ಬೇಕು ಅನ್ನುವಂಥ ಕನಸಿದು. ಸರ್ಕಾರ ಅದ್ರ ಪರವಾಗಿ ನಿಂತಿದೆ. ಸರ್ಕಾರಕ್ಕೂ ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ಎ ಪಿ ಎಮ್ ಸಿ ಮತ್ತು ಮಂತ್ರಿಗಳು ಮಂತ್ರಿಗಳು ಏನಿದ್ದಾರೆ, ಮೈನ್ಸ್ ಇಲಾಖೆಯ ಮಂತ್ರಿಗಳು ಮಲ್ಲಿಕಾರ್ಜುನ್ ಅವರು ಮತ್ತು ಎ ಪಿ ಎಮ್ ಸಿಯ ಮಂತ್ರಿಗಳು ಏನಿದ್ದಾರೆ ಶಿವಾನಂದ್ ಪಾಟೀಲ್ ಸರ್, ಇಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇಷ್ಟು ದಿನ ಒಂದು ಆರು ತಿಂಗಳು ಸಮಯ ತಗೊಂಡಿದ್ದಾರೆ, ಆದರೆ ರೈತರ ನೋವೇನು, ಈ ಭಾಗದಲ್ಲಿ ಕಷ್ಟ ಏನು, ನಾವು ನದಿ ಮೂಲನೇ ನೋಡದೇ ಇರೋರು ರೈತರನ್ನೇ ಕಾಯ್ದೆ ಹೋದರೆ ಹೆಂಗ್ ಯಾವ ಯಾವ ನ್ಯಾಯ ಅನ್ನುವಂಥದ್ದನ್ನು ಅವ್ರು ಅರ್ಥ ಮಾಡಿ, ಇದನ್ನೇ ನಾನು ಪ್ರಶ್ನೆ ಮಾಡಿದ್ದೆ. ನಮ್ಮ ಜಾಗದಲ್ಲಿ ನಮ್ಮ ಜಿಲ್ಲೆಗೆ ನದಿ ಮೂಲ ಇಲ್ಲ, ನೀರೇ ಇಲ್ಲ, ನಮ್ಮ ರೈತರಿಗೆ ನೀವು ನ್ಯಾಯ ಕೊಡಲಿಲ್ಲ ಅಂತಂದರೆ ಹೇಗೆ, ಆಪಾದನೆಗಳಲ್ಲೇ ನಮ್ಮನ್ನು ತೊಳೆದ್ರೆ ಹೇಗೆ ಅಂತಂದಾಗ ಬಂದು ಮುತುವರ್ಜಿ ವಹಿಸಿ ನನ್ನ ರೈತರಿಗೋಸ್ಕರ ಅನ್ನದಾತರಿಗೋಸ್ಕರ ಕನ್ಸರ್ನಿಂದ ಕೆಲಸ ಮಾಡಿದ್ದಾರೆ. ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಾಳೆ ಕುಂದುಕೊರತೆಗಳ ಸಭೆ ಇರುತ್ತೆ. ರೈತರಿಗೆ ಯಾವುದೇ ಸಮಸ್ಯೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರುವಂಥದ್ದು, ಇಡೀ ನನ್ನ ಇಡೀ ಕ್ಷೇತ್ರದಲ್ಲಿ ನಗರ ಭಾಗ ಇರ್ಬೋದು, ಗ್ರಾಮೀಣ ಭಾಗ ಇರ್ಬೋದು, ರೈತರಿಗಿರುವಂಥ ಸಮಸ್ಯೆಗಳನ್ನ ನಾಳೆ ಹನ್ನೊಂದು ಗಂಟೆಯಿಂದ ಸಂಜೆವರೆಗೂ ಕೂಡ ಸಂಜೆವರೆಗೂ ಅವ್ರ ಸಮಸ್ಯೆಗಳನ್ನ ಆಲಿಸಿ ತಾಲೂಕು ಆಫೀಸಲ್ಲೇ ತಾಲೂಕು ಆಫೀಸಲ್ಲಿ ಅವ್ರ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂಥ ಒಂದು ನಿಟ್ಟಿನಲ್ಲಿ ಅಲ್ಲೇ ಸಭೆ ಮಾಡ್ತೀವಿ.
ಎಲ್ಲಿ ಮೇಡಮ್? ತಾಲೂಕು ಆಫೀಸ್.
ಮತ್ತು ಒಂದು ತಿಂಗಳಲ್ಲಿ ಹತ್ತು ದಿನದಲ್ಲಿ ಅವರೇ ಕಂದಾಯ ಇಲಾಖೆಯ ತಹಸೀಲ್ದಾರ್ ಇರ್ಬೋದು, deputy tahsildar, R I, village accountant ಎಲ್ಲರೂ ಕೂಡ ನನ್ನ ಜೊತೆ ಇರ್ತಾರೆ. ಯಾವುದೇ ಸಂಬಂಧಪಟ್ಟಿರುವಂಥದ್ದು ರೈತರ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳಿಗೆ ಅಲ್ಲೇ ಬಗೆಹರಿಸುವಂಥ ನಿಟ್ಟಿನಲ್ಲಿ ಇದೊಂದು ಕುಂದುಕೊರತೆಗಳ ಸಭೆಯನ್ನು ಮಾಡಿ ಮಾಡ್ತೀನಿ. ನಾಳೆ ಈ ಈ ಸಮಸ್ಯೆಗಳು ಏನಿದೆ, ರೈತರಿಗಿರುವಂಥ ಸಮಸ್ಯೆಗಳು, ಹದಿನೈದು ಪಂಚಾಯತಿ ಗ್ರಾಮೀಣ ಭಾಗದಲ್ಲಿರುವಂಥ ರೈತರು ಈ ಅವಕಾಶನ ಸರಿಯಾದ ರೀತಿ ಉಪಯೋಗಿಸ್ಕೋಬೇಕು ಅಂತ ಹೇಳಿ.
ಓಕೆ.
ಬೇತಮಂಗಲ ಮಾರ್ಗವಾಗಿ ಕ್ಯಾಸಂಬಳ್ಳಿಗೆ ಹೋಗುವಂಥ ರಸ್ತೆ ಇದು. ಇದು ನ್ಯಾಷನಲ್ ಹೈವೇ ಅವರು ಕೆಲಸ ಮಾಡ್ತಾ ಮಾಡ್ತಾ ಈ ಬ್ಯಾಟ್ರನಹಳ್ಳಿ ದಾರಿಯಲ್ಲಿ ಬರೋ ಎಲ್ಲ ಊರುಗಳು ತುಂಬ ಹಾಳಾಗಿತ್ತು. ವಿಶೇಷವಾಗಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗೇನೆ ತುಂಬ ಸಮಸ್ಯೆ ಆಗ್ತಾ ಇತ್ತು. ಮತ್ತು ಆಕ್ಸಿಡೆಂಟ್ಸ್ ತುಂಬ ಆಕ್ಸಿಡೆಂಟ್ ಸ್ಪಾಟ್ ಆಗೋಗಿದೆ ಇದು, ಆ ಥರ ಆಗಿದೆ. ಕೆರೆಯಲ್ಲಿ ಮಣ್ಣು ತೆಗೆದ್ರು, ಈ ರೋಡುಗಳೆಲ್ಲ ಹಾಳು ಮಾಡಿದ್ರು. ಹೆವಿ ಟ್ರಕ್ಸ್ ಓಡಾಡಿ ಓಡಾಡಿ ಇದು ತುಂಬ ವರ್ಸ್ಟ್ ಆಗೋಗಿತ್ತು. ಐದಾರು ತಿಂಗಳಿಂದ ಯಾರು ಆಚೆ ಬಂದರು ಈ ದಾರಿಯಲ್ಲಿ ಬಂದಾಗ ಈ ರಸ್ತೆ ತುಂಬ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಯಾರಿಗೂ ಅನುಕೂಲ ಇಲ್ಲ, ಅನಾನುಕೂಲನೇ ಜಾಸ್ತಿ ಆಗಿದೆ ಅಂತ ಪದೇ ಪದೇ ನಮಗೆ ದೂರು ಕೊಡ್ತಾ ಇದ್ರು. ಈ ಅನುದಾನ ನಾವೀಗ ಸಿ ಎಂ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಆಗಿರುವಂಥದ್ದು. ಟೆಂಡರ್ ಪ್ರೊಸೆಸ್ಗೆ ಹೋಗುವಂಥ ಸ್ಟೇಜ್ಗೆ ನಾವು ಈ ಕೆಲಸ ಮಾಡಿ ಇಮ್ಮಿಡಿಯೇಟ್ ಆಗಿ ಅಂತೇಳಿ ಇಲಾಖೆ ಅಧಿಕಾರಿಗಳನ್ನ ಮಾತಾಡಿ ಇಲ್ಲಿನ ಪರಿಸ್ಥಿತಿನ ಅರ್ಥ ಮಾಡಿಸಿ, ಇಲ್ಲಿನ ಪರಿಸ್ಥಿತಿನ ಅರ್ಥ ಮಾಡಿಸಿ ಇಮ್ಮಿಡಿಯೇಟ್ ಆಗಿ ಕೆಲಸ ಆಗಬೇಕು, ಮತ್ತೆ ಮಳೆ ಬಂದರೆ ಮತ್ತೆ ಇದು ನಿಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ರೋಡ್ ಕಂಡೀಷನ್ನು ಇಲಾಖೆಯವರು ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ನೋಡ್ಕೊಂಡು ಬಂದು ಈ ಕೆಲಸ ಈಗ ಇಮ್ಮಿಡಿಯೇಟ್ ಆಗಿ ಶುರು ಮಾಡೋದಕ್ಕೆ ಅವಕಾಶ ಆಗಿದೆ. ಈಗ ಇದು ಒಂದು ಇದು ಒಂದ್ ಕಿಲೋಮೀಟ್ರು, ಇದು ಈ stretch Rajashekhar one kilometre one point ಟೂನ one
ಎಷ್ಟು ಕೋಟಿ ಮೇಡಮ್?
total ಎರಡು ಮುಕ್ಕಾಲು ಕಿಲೋಮೀಟರ್.
ಇಲ್ಲಿಂದ ಕ್ಯಾಸಂಬಳ್ಳಿವರೆಗೂ ಇದು ರಸ್ತೆ ಆಗೋದು ಎರಡು ಟೂ ಪಾಯಿಂಟ್ ಸಿಕ್ಸ್ ಇತ್ತು ಆಕ್ಚುಲಿ, ಎರಡು ಮುಕ್ಕಾಲ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಈ ಸ್ಟ್ರೆಚ್ ಒನ್ ಪಾಯಿಂಟ್ ಟೂ ಇದೆ, ಇನ್ನು ಒಂದು ಸ್ಟ್ರೆಚ್ ಕೂಡ Seven hundred eight hundred meters ಇದೆ. ನಾನು ಕೂಡ ನೋಡಿದಾಗ ಇದು ಟೂ ಪಾಯಿಂಟ್ ಸಿಕ್ಸ್ ಇಂದ ಏಯ್ಟ್ ಕಿಲೋಮೀಟರ್ವರೆಗೂ ಕವರ್ ಆಗುತ್ತೆ ಇದು.
ಗ್ರಾಂಟ್ ಎಷ್ಟಾಗಿದೆ?
ಅಪ್ರಾಕ್ಸಿಮೇಟ್ ಆಗಿ ಇದು ಬೇತಮಂಗಲ
ಡ್ರೈನ್ಸ್ ತಗೊಂಡು
Total grants madam.
Starting ಇಂದ ಇದು ಕೆಲಸ ಶುರು ಆಗುತ್ತೆ.
total grant
ಬೇತ್ ಬೇತಮಂಗಲ ಅಲ್ಲಿ ರಾಜಕಾಲುವೆ ಆಗುತ್ತೆ. ಅಂದ್ರೆ ದೊಡ್ಡದು ಡ್ರೈನ್, ಮಳೆ ನೀರು ಹೋಗ್ಲಿಕ್ಕೆ ಒಂದು ಡ್ರೈನು, ಕಲ್ವರ್ಟ್ ಒಂದು, ಎರಡು ಡ್ರೈನ್ಸ್, ಮತ್ತೆ ಈ ಕಡೆ ರೋಡ್
ಕಲ್ವರ್ಟ್ ಒಂದು, ಡ್ರೈನ್ಸ್.
ಮುಂದೆ ಬನ್ನಿ,
ಮಾರ್ಗವಾಗಿ ಆಗುತ್ತೆ ಇದು. ಈ ಕಡೆ ಬನ್ನಿ.
ಮುಂದೆ ಬನ್ನಿ ರಾಜಶೇಖರ್ ಸರ್.
ಒಟ್ಟು ಅನುದಾನ ಒಟ್ಟು ಅನುದಾನ ಎಷ್ಟಿದೆ?
ಇದು ಟೂ ಪಾಯಿಂಟ್ ಎಷ್ಟು ಎಷ್ಟು ಟೂ ಕ್ರೋರ್ಸ್ ಇದು total
ಜನ ಟಚ್ ಮಾಡ್ಬೇಡ, ಪೂಜೆ ಆಗಿದೆ.
Three point seven five seven five
three point three ಮೂರು ಕೋಟಿ ಎಪ್ಪತ್ತೈದು ಲಕ್ಷದಲ್ಲಿ ಇದು ಫುಲ್ ರೋಡ್ ಆಗೋದು. Two point six kilometers cover ಆಗೋದು. ಮೂರು ಕೋಟಿ ಸೆವೆಂಟಿ ಫೈವ್ ಲ್ಯಾಕ್ಸ್ ಅಂತ ಎಸ್ಟಿಮೇಟ್, ಎಕ್ಸಾಕ್ಟ್ ಎಸ್ಟಿಮೇಟ್.
ಎಷ್ಟು ದಿವಸದಲ್ಲಿ ಆಗ್ಬೋದು ಮೇಡಮ್ ಇದು?
ಈ ಕೆಲಸ ಶುರು ಮಾಡ್ತಾರೆ. ಈಗ ಹೇಗೆ ನಿಮಗೆ ಗೊಲ್ಲಹಳ್ಳಿ ಮಾರ್ಗವಾಗಿ ರಸ್ತೆ ಆಯಿತು, ಮತ್ತೆ ಟೌನಲ್ಲೂ ಎರಡು ಮೂರು ರಸ್ತೆ ಆಯಿತು. ಅವ್ರನ್ನೇ ಹಿಡಿದು ನಾವು ಮಳೆ ಮುಂಚೆ ಈ ಕೆಲಸ ತಗೋಬೇಕು ಅಂತ ಅವ್ರಿಗೆ ಇನ್ಸಿಸ್ಟ್ ಮಾಡಿದ್ದೀವಿ ಕೆಲಸ.
ಮೆಜರ್ಮೆಂಟ್ ಎಷ್ಟು ಮೇಡಮ್ ರೋಡ್ ಇದು? ಎಷ್ಟು ಮೀಟರ್ಸ್ ಮೇಡಮ್ ಆಗುತ್ತೆ Measure?
Two point six.
five point five meter
Five point five meters, three crore seventy five lakhs. ಅದೇನಿದೆ, ನಾವು ಬೇತಮಂಗಲ ಬಿಟ್ಟಾದ್ಮೇಲೆ ಎಲ್ಲ ವರ್ಸ್ಟ್ ರೀಚು ಕವರ್ ಆಗುತ್ತೆ ವಿತ್ ಡ್ರೈನ್.
ಸರ್ ಸರ್ಕಲ್ ಇಂದ ಆಗ್ಬೇಕು ಮೇಡಮ್, ಬೇತಮಂಗಲ ಸರ್ಕಲ್ ಇಂದ ಡ್ರೈನ್ ಆಗ್ಬೇಕು.
ಸರ್ಕಲ್ ಇಂದ ಡ್ರೈನ್ಸ್ ಬರುತ್ತೆ, ಎರಡು ಕಡೆ ಡ್ರೈನ್ ಬರುತ್ತೆ.
ಸರ್ಕಲ್ ಇಂದಾನೆ ಡ್ರೈನ್ ಆಗೋದು.
ಕಲ್ವರ್ಟ್ ಒಂದು ಬರುತ್ತೆ. ಬೋಸನ್ ಕೆರೆ ಕೆರೆಗೆ ಹೋಗೋ ನೀರು ರಾಜಕಾಲುವೆ ರಾಜಕಾಲುವೆ.
ಬೇರೆ ಈ ಕಡೆ ಬಂದ್ರೆ ವೇಸ್ಟ್. ಸರ್ಕಲ್ ಇಂದ ಸ್ಟಾರ್ಟ್ ಆಗಿದ್ರೆ ಚೆನ್ನಾಗಿತ್ತು.
ಸರ್ಕಲ್ ಇಂದಾನೇ ಇದು ಡ್ರೈನ್ ಶುರು ಆಗೋದು.
ಸರಿ,
ಸರ್ಕಲ್ ಇಂದ ಡ್ರೈನ್ ಶುರು ಆಗುತ್ತೆ. ಒಂದು ಕಲ್ವರ್ಟ್ ಇದೆ. ಅದಾದ್ಮೇಲೆ ಬೇತ್ಮಂಗ್ಲ ಕ್ಯಾಸಂಬಳ್ಳಿವರೆಗೂ ಎಲ್ಲೆಲ್ಲಿ ವರ್ಸ್ಟ್ ರೀಚ್ ಇದೆ, two point seven kilometers cover ಆಗುತ್ತೆ.
ಬೋತ್ ಸೈಡ್ ಆಗ ಆಗ್ಬೋದು.
Estimate copy ಇದ್ರೆ ಒಂದು ಕೊಟ್ಬಿಡಿ ಅಶೋಕ್ ಸಾಹೇಬ್ರೆ.